ಇಲ್ಲಂಗ ಸಂತೋಷ ಮಿದ ಅಲ್ಲೇ ಎಣ್ಣಾರ್ ಸಂತೋಷ ಮಿಗುತ್ತೆ. ಅವ್ರ ಮದುವೆ ತಿಪ್ಪು ಮದುವೆ ಹೋಗ್ಬೇಕಾದ್ರೆ ಕೂಡಿದ.
ಮತ್ತೆ ಅಲ್ಲೇನೋ ಪ್ಲಾನ್ ಮಾಡಿರತ್ತ.
ಏನ್ ಪ್ಲಾನ್ ಇಲ್ಲ, ಪ್ಲಾನ್ ಇಲ್ಲ. ನಮ್ಮ ಪಕ್ಷ ಸಂಘಟನೆ ಪ್ಲಾನ್ ಬೇರೆ ಏನಿಲ್ಲ.
ಈಗ ನಿಮ್ಮ
ಅಲ್ಲ, ನಿಮ್ದು ಅಧಿಕೃತವಾಗಿ ಇಪ್ಪತ್ತೈದರಿಂದ ಅದು ನಿಶ್ಚಿತ.
ಇಪ್ಪತ್ತೈದು ನಾವು ಸ್ಟಾರ್ಟ್ ಮಾಡೋ ನಿಶ್ಚಿತ.
ಎಲ್ಲೇ ಬೀದರ್ದಿಂದ ನೀವು ಮೈಸೂರುವರೆಗೆ
ನಿಶ್ಚಿತ ಅದು ಹೈಕಮಾಂಡ್,
ಬೀದರ್ದ ಏನು ನಮ್ಮ ನಮ್ಮ ಕಮಿಟಿ ಡಿಸಿಷನ್ ಐತಲ್ಲ, ಬೀದರ್ ಸ್ಟಾರ್ಟ್ ಮಾಡಿ ಒಂದನೇ ತಾರೀಕು ಬೆಳಗಾಂ, ಸೆಕೆಂಡ್ ಹಂತದ ಯಾವಾಗ ಮಾಡ್ಕೊಂಡು ಅವಾಗ ನಿರ್ಣಯ, ಒಂದನೇ ತಾರೀಕು ನಿರ್ಣಯ.
ಹಾ ಹಾ
ಇದು ಹೈಕಮಾಂಡ್ ಒಪ್ಪಿಗೆ ಕೊಟ್ಟೈತ್ರಿ.
ಹೈಕಮಾಂಡ್ ನೋಡ್ರಿ, ವಫ್ ಇದು ಬಿಜೆಪಿ ಪಕ್ಷ ಮುಂದೆ ಮುಂದಿದ್ದು ಸಹ ಎಲ್ಲ ಪಕ್ಷಾತೀತ ಇದು. ಬರೇ ಬಿಜೆಪಿ ಪಕ್ಷದ ಹೆಸರು ಮಾಡೋದು ನಾವು. ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ, ಇದರ ಭೂಮಿ ವಫದಲ್ಲಿ ಭೂಮಿ ಅಂತ ಮುಸಲ್ಮಾನರು ಅದಾರ, ಎಲ್ಲ ಜನಾಂಗದ ಅದಾರ, ಬರೇ ಒಂದೇ ಸಮುದಾಯ ಸವಲ್ಲ, ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತ ಅದು ಪೂರ್ಣ ಕರಾಳ ಕಾನೂನು ರದ್ದು ಆಗ್ಬೇಕು ಪೂರ್ಣ ಹೋರಾಟ ನಮ್ದು ಕೊನೆಯವರೆಗೆ.
ಐವತ್ತು ಕೋಟಿ ಆಫರ್ದ
ಐವತ್ತು ಕೋಟಿ
ಸುಳ್ಳು ಎಲ್ಲ ನೋಡ್ರಿ, ಸುಳ್ಳು ಅದು. ಅದು ಯಾಕೆ ಅದು ನಮ್ಗೆ ಗೊತ್ತಿಲ್ಲ. ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಕೆಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ. ಡೇ ಒನ್ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರ, ಇವ್ರು ನಮ್ಮ ಯತ್ನಾಳ್ ಯಾಕೆ ಗೊತ್ತಿದೆ ನಮ್ಗೆ ಗೊತ್ತಿಲ್ಲ. ಮೊದಲೇದಾಗಿ ಮುಂಚಿನ ನಾವು ಇರ್ಬೇಕಾಯ್ತು, ನಾನೇ ಇಲ್ಲ, ಆಗ ಅವು ಪ್ರಶ್ನೆ ಇಲ್ಲ, ಸುಳ್ಳು. ಮತ್ತು ಒಂದು ಮಾತು ಹೇಳ್ತಾನೆ ಗೊತ್ತಾ, ಒಂದು ತನ್ನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಾನು ಕೇಳಿದಾರೆ, ನೀವು ಯಾಕೆ ಗಪ್ ಕೂತಿ ಅಂತ ಅವರೇ ಕೇಳಿದ್ರೆ. ನಾನು ಬೇಡಪ್ಪ, ಆರಾಮಲ್ಲಿ ಒಂದೂರ ಮೂವತ್ತು ಕೋಟಿ ಚಂದಂಗೆ ಐದು ಸರ್ಕಾರ ಮಾಡ್ರಿ, ಒಂದು ಐದು ವರ್ಷ ವಿರೋಧ ಪಕ್ಷ ಇರ್ತದೆ. ಅವತ್ತು ಡೇ ಒನ್ ಹೇಳಿದ್ರು ನಾನು. ತೀರ್ಥಯಾತ್ರೆಯಲ್ಲಿ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ.
ಅಂತವ್ರದ್ದು ಯಾರ್ದಾರ ಒಬ್ರು ಶಾಸಕರ ಹೆಸರು, ಕಾಂಗ್ರೆಸ್ ಎಮ್ ಎಲ್ ಎ ಯಾರು?
ನಾನಾ ತಿಳ್ಕೊಳ್ಳಿ.
ಅವರ ನಾಯಕ
ನಾಳೆ ಪದೇ ಪದೇ ವಿಜಯದಶಮಿ ಒಂದು ತಪ್ಪಾಗ್ತದೆ. ಹೇಳಿದ ಗಂಭೀರ ಹೇಳಿದೆ, ಪದೇ ಪದೇ ಹೇಳಿ ನನಗೂ ಚಲೋದಿಲ್ಲ, ಅವಂಗೂ ಚಲೋ ಅಲ್ಲ. ದಯವಿಟ್ಟು ಕೇಳ್ಬೇಡಿ.
Thank you, ಧನ್ಯವಾದ.
Thank you. ಪಕ್ಷ.